ಇನ್ನು ಮತ್ತೊಂದು ಕಡೆ Sasikala ಅವರನ್ನ ಬೆಂಗಳೂರಿನಿಂದ ನಾನು ಚೆನ್ನೈಗೆ ಕರೆತರ್ತೀನಿ ಅಂತ ಹೇಳಿ ತಮಿಳುನಾಡು ಸಿಎಂ ಎಡಪ್ಪಾಡಿ Palaniswami ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಚೇರಿಯಲ್ಲಿ ಅಧಿಕಾರವನ್ನ ಸ್ವೀಕರಿಸಿದ ಬಳಿಕ ಸುದ್ದಿಗೋಷ್ಠಿಯನ್ನ ನಡೆಸ ನಡೆಸಿದ್ರು. ಈ ಸಂದರ್ಭದಲ್ಲಿ Chinamma ಅವರನ್ನ ಚೆನ್ನೈಗೆ ಕರೆತರೋಕೆ ಪ್ರಯತ್ನಿಸ್ತೀವಿ, ಇದಕ್ಕಾಗಿ ಎಲ್ಲಾ ರೀತಿಯಾದಂತಹ ಕಾನೂನು ಹೋರಾಟವನ್ನು ಕೂಡ ನಡೆಸೋದಾಗಿ ಈ ಸಂದರ್ಭದಲ್ಲಿ ಸಿಎಂ ಈ Palaniswami ಹೇಳಿದ್ದಾರೆ. ಅಂದ್ರೆ ಈಗ ಅವರು ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಇದ್ದಾರೆ. ಇನ್ನು ಸುಮಾರು ಮೂರುವರೆ ವರ್ಷಗಳ ಕಾಲ ಅವರು ಜೈಲು ವಾಸವನ್ನ ಇಲ್ಲೇ ಅನುಭವಿಸಬೇಕಾದಂತಹ ಅನಿವಾರ್ಯತೆ ಇದೆ. ಇವತ್ತು ಆ Chinamma ಪರವಾಗಿನ ನಿಷ್ಠೆಯನ್ನ ಈ ಮುಖಾಂತರವಾಗಿ ತೋರಿಸಿರುವಂತದ್ದು, ಅಂದ್ರೆ Sasikala ಅವರ ಪರವಾಗಿನ ತಮ್ಮ ನಿಷ್ಠೆಯನ್ನ ಈ ಮುಖಾಂತರವಾಗಿ ತೋರ್ಪಡಿಸೋದಕ್ಕೆ ಪ್ರಯತ್ನ ಪಟ್ಟಿರುವಂತಹ ಈ Palaniswami Sasikala ಅವರನ್ನ ಬೆಂಗಳೂರು ಜೈಲಿನಿಂದ ಚೆನ್ನೈಗೆ ಕರೆತರ್ತೀನಿ, ಅಂದ್ರೆ ಜನ್ ಚೆನ್ನೈನ ಜೈಲಿಗೆ ಶಿಫ್ಟ್ ಮಾಡ್ತೀವಿ ಅನ್ನುವಂಥದ್ದಷ್ಟೇ ಇದರ ಅರ್ಥ. ಸೊ ಬೆಂಗಳೂರಿನಿಂದ ಚೆನ್ನೈಗೆ ಕರೆತರುವಂತ ಪ್ರಯತ್ನವನ್ನ ಮಾಡ್ತೀವಿ, ಇದಕ್ಕೆ ಬೇಕಾದಂತ ಎಲ್ಲಾ ಕಾನೂನಾತ್ಮಕ ಹೋರಾಟವನ್ನು ಕೂಡ ನಡೆಸೋದಾಗಿ ಸಿಎಂ ಈ ಸಂದರ್ಭದಲ್ಲಿ ಹೇಳಿದ್ದಾರೆ ತಮಿಳುನಾಡು ಸಿಎಂ ಎ Palaniswami. ಸದ್ಯ Sasikala ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಸೆರೆಮನೆ ವಾಸವನ್ನ ಅನುಭವಿಸ್ತಾ ಇದ್ದಾರೆ. ಇನ್ನೂ ಒಂದು ಮೊದಲೇ ಹೇಳಿದಾಗೆ ಮೂರುವರೆ ವರ್ಷಗಳ ಕಾಲ ಇಲ್ಲೇ ಅವರು ಆ ಸೆರೆಮನೆ ವಾಸದಲ್ಲಿ ಇರಬೇಕಾಗುತ್ತೆ. ಆದ್ರೆ ಈಗ ಅವರನ್ನ ತಮಿಳುನಾಡಿಗೆ ಕರೆತರ್ತೀವಿ, ಅಂದ್ರೆ ತಮಿಳುನಾಡಿನ ಜೈಲಿಗೆ, ಅದರಲ್ಲೂ ಚೆನ್ನೈನ ಜೈಲಿಗೆ ಅವರನ್ನ ಕರೆತರ್ತೀವಿ. ಅಲ್ಲಿ ಅವರು ಸೆರೆಮನೆ ವಾಸವನ್ನ ಅನುಭವಿಸ್ಲಿ, ಅದನ್ನು ಬಿಟ್ಟು ಬೆಂಗಳೂರಿನಲ್ಲಿ ಅವರು ಇರೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಈ Palaniswami ಅವರು ಬಂದಂತಿದೆ. ಈ ಮುಖಾಂತರವಾಗಿ ತಮಗೆ ಈ ಸಿಎಂ ಹುದ್ದೆ ಕಲ್ಪಿಸೋಕೆ ಕಾರಣವಾದಂತಹ Sasikala ಅವರ ವಿಚಾರವಾಗಿ ಅವರನ್ನ ನಾವು ಚೆನ್ನೈಗೆ ಕರ್ತರ್ತೀನಿ ಅಂತ ಹೇಳುವ ಮುಖಾಂತರವಾಗಿ ಅವರ ಪರವಾಗಿನ ನಿಷ್ಠೆಯನ್ನ ಇಲ್ಲಿ ತೋರ್ಪಡಿಸುವಂತ ಪ್ರಯತ್ನವನ್ನ ಪಟ್ಟಿದ್ದಾರೆ ಸಿಎಂ Palaniswami. ಇವತ್ತು ಆ ಸಿಎಂ ಆಗಿ ಒಂದಷ್ಟು ಕಡತಗಳಿಗೆ ಸಹಿ ಹಾಕುವಂತಹ ಸಂದರ್ಭ, ಜೊತೆಗೆ ಅಧಿಕಾರ ಸ್ವೀಕರಿಸುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ್ರು. ಸಹಜವಾಗಿ Sasikala ವಿಚಾರವಾಗಿ ಏನ್ ಮಾತನಾಡ್ಬೋದು ಸಿಎಂ Palaniswami ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಅವರನ್ನ ಚೆನ್ನೈನ ಜೈಲಿಗೆ ಶಿಫ್ಟ್ ಮಾಡಿಸುವಂತಹ ಪ್ರಯತ್ನವನ್ನ ಪಡ್ತೀನಿ, ಅದಕ್ಕೆ ಬೇಕಾದಂತ ಎಲ್ಲಾ ರೀತಿಯಾದಂಥ ಕಾನೂನಾತ್ಮಕ ಹೋರಾಟವನ್ನು ಕೂಡ ನಡೆಸ್ತೀನಿ ಅಂತ ಹೇಳಿದ್ದಾರೆ.